ಗಣೇಶ್ ಹೆಬ್ರಿ ಅವರೇ,
ಹೇಳಿ.
ಇಷ್ಟುವರೆಗೆ ನಿಮ್ಮ ಕಲಾ ಜೀವನದ ಪರಿಚಯ ಮಾಡಿಕೊಟ್ರಿ. ಇದರ ಸುತ್ತಮುತ್ತ ನಿಮ್ಮ ಒಟ್ಟು ಜೀವನ ಹೇಗಿದೆ ಎಂಬ ಒಂದು ಕುತೂಹಲ.
ನನ್ನ ಜೀವನ ಈಗ 40ರ ಹರೆಯ ದಾಟಿದವ ನಾನು. ಬಾಲ್ಯದಿಂದ ನನ್ನ ಬದುಕು ಒಂದು ರೀತಿ ಹೋರಾಟದ್ದೇ ಆಗಿತ್ತು. ನಾನು ಇದನ್ನು ಬಹಳ ಆತ್ಮೀಯವಾಗಿ ಮುಕ್ತವಾಗಿ ಹಂಚಿಕೊಳ್ಳಬೇಕು ಹೇಳಿ, ಒಬ್ಬ ಕಲಾವಿದನ ಬದುಕು ಹೇಗೆ ಇರ್ತದೆ, ರಂಗದಲ್ಲಿ ಎಲ್ಲರನ್ನ ರಂಜಿಸುವ ಅವನ ಒಳತೋಟಿಗಳೇನು ಇರಬೇಕಾಗ್ತದೆ. ಆದರೆ ಇದು ಹೇಳುವವನು ಕೂಡ ಪ್ರಜ್ಞೆಯಲ್ಲಿ ಇಟ್ಟುಕೊಳ್ಬೇಕು. ನಾನು ಏನು ಹೇಳ್ತೇನೆ ಅದು ಸತ್ಯ ಆಗಿರ್ತದೆ ಎನ್ನುವಂಥದ್ದು. ಯಾವುದನ್ನು ಉದ್ದೇಶವಾಗಿರಿಸಿ ಬಯಸಿ ನಾನು ಹೇಳುವುದಕ್ಕೆ ಇಷ್ಟಪಡ್ತಾ ಇಲ್ಲ. ನನ್ನ ಜೀವನದ ನಡೆಗಳನ್ನು ಹೇಳ್ತೇನೆ. ಬಾಲ್ಯದಿಂದ ನಮ್ಮ ಬಡತನದ ಕಾರಣಕ್ಕಾಗಿ ಕೆಲವಷ್ಟು ಸೌಕರ್ಯ ಸೌಲಭ್ಯಗಳಿಂದೆಲ್ಲ ವಂಚಿತರಾಗಿ ಇದ್ದವರು. ಆದರೆ ಎಲ್ಲ ಒಂದು ಕಡೆ ನೋವುಗಳನ್ನು ಮರೆಯಲಿಕ್ಕಾಗಿ ಯಕ್ಷಗಾನ ನನಗೆ ತುಂಬ ಸಹಕಾರಿಯಾಗಿತ್ತು. ಮೇಳಕ್ಕೆ ಸೇರಬೇಕೆನ್ನುವಂತಹ ಆಸೆ ನನಗೆ ನನ್ನ 20ನೇ ವಯಸ್ಸಿನಲ್ಲಿತ್ತು. ಕ್ಷಮಿಸಿ, 15, ನಾನು SSLC ಮುಗಿಸಿದ ಆ ಕ್ಷಣದಿಂದ ನನಗೆ ಮೇಳದಲ್ಲಿ ಇರಬೇಕಂತಿತ್ತು. ಆವಾಗ ನನಗೆ ಮೇಳಕ್ಕೆ ಹೋಗುವುದಕ್ಕೆ ಒಪ್ಪಿಗೆನೇ ಕೊಡ್ತಾ ಇಲ್ಲ. ಮೇಳದ ಬದುಕು ಅಷ್ಟು ಚೆನ್ನಾಗಿಲ್ಲ, ಮೇಳ ಬೇಡ ಅಂತೇಳಿ ನಾನು ಅದನ್ನು ಒಪ್ತಾನೆ ಇರಲಿಲ್ಲ. ಏನೇ ಇದ್ದರೂ ಹವ್ಯಾಸಿಯಾಗಿ ಈ ರಂಗದಲ್ಲಿ ತೊಡಗಿಸಿಕೊಳ್ಬೇಕು ಹೇಳಿ. ಹಾಗೆ ನಾನು ಮೇಳಕ್ಕೆ ಹೋಗುವ ಅವಕಾಶದಿಂದ ಆಗ ವಂಚಿತನಾಗಿದ್ದೆ. ಆಮೇಲೆ ಬದುಕಿಗೊಂದು ದಾರಿ ಬೇಕು, ವಿದ್ಯಾಭ್ಯಾಸದ ನಡುವೆ ನಾನು ಬಹಳಷ್ಟು ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ನನ್ನ ಖರ್ಚು ವೆಚ್ಚಗಳನ್ನು ನಾನೇ ಭರಿಸಿಕೊಳ್ಳುವಂಥ ವಾತಾವರಣದಲ್ಲಿದ್ದೆ. ತದನಂತರ 95ರಲ್ಲಿ ನಾನು ಜೀವ ವಿಮಾ ಪ್ರತಿನಿಧಿಯಾಗಿ ಕೂಡ ಕೆಲಸ ಮಾಡಿದ್ದೇನೆ. ಅದು ಕೂಡ ಒಂದು ಹಂತದಲ್ಲಿ ನನ್ನ ಏಜೆನ್ಸಿ ಉಳಿಸ್ಕೊಳ್ಳೋದಕ್ಕೆ ಏನಾಗ್ತದೋ ಅಷ್ಟು ಪಾಲಿಸಿಗಳನ್ನು ಮಾತ್ರ ಮಾಡಿಕೊಡುವ ಮಟ್ಟದಲ್ಲಿದೆ. ಈಗಲೂ ಹಾಗೆ ನಡೀತಾ ಇದೆ. ಆಮೇಲೆ ವ್ಯಾವಹಾರಿಕ ಕ್ಷೇತ್ರಕ್ಕೆ ಅಂತ ಬಂದೆ. ಸಾಲ ಅಲ್ಲಿ ಇಲ್ಲಿ ನನ್ನ ಸ್ನೇಹಿತರಲ್ಲೆಲ್ಲ ಇದು ಮಾಡಿಕೊಂಡು ಬಹುವಿಧವಾದಂಥ ವ್ಯವಹಾರನ ಮಾಡಿದರೂ ನನಗೆ ವ್ಯಾಪಾರ ಎನ್ನುವುದು ನನ್ನ ಕೈ ಹಿಡಿಲಿಲ್ಲ. ಕೊನೆಗೆ ನಾನು ಅನಿವಾರ್ಯವಾಗಿ ನನ್ನ 40ನೇ ವಯಸ್ಸಿನಲ್ಲಿ ಮೇಳಕ್ಕೆ ಕಲಾವಿದನಾಗಿ, ವೃತ್ತಿಪರ ಕಲಾವಿದನಾಗಿ ಬರುವಂತೆ ಪರಿಸ್ಥಿತಿ ನಿರ್ಮಾಣ ಆಯಿತು. ಬಹುಶಃ ಒಂದು ರೀತಿಯಲ್ಲಿ ಆಗುವುದೆಲ್ಲ ಒಳ್ಳೆಯದಕ್ಕಂತ ನಾನು ತಿಳ್ಕೊಳ್ತೇನೆ. ಅಲ್ಲಿವರೆಗೆ ನಾನು ಹವ್ಯಾಸಿ ಕಲಾವಿದನಾಗಿ ತಕ್ಕ ಮಟ್ಟಿನ ಹೆಸರು ನನಗಿದೆ, ನನ್ನನ್ನು ಜನ ಗುರುತಿಸ್ತಿದ್ರು. ಎಷ್ಟೋ ನನ್ನ ಅಭಿಮಾನಿಗಳು ಮೇಳಕ್ಕೆ ಯಾಕೆ ಸೇರಬಾರ್ದು ಅಂತ ಕೇಳಿದರು. ಆದರೆ ವ್ಯವಹಾರ ಇತ್ತಲ್ಲ ಹೇಳಿ ಕೊನೆಗೆ ವ್ಯವಹಾರದಲ್ಲಿ ಸಂಪೂರ್ಣ ಕೈ ಸೋತಂತ ನಾನು ಅಲ್ಲಿ ಶರಣಾಗತಿಯನ್ನು ಹೊಂದಿದೆ. ಇಲ್ಲಿ ಈಗ 3 ವರ್ಷದಿಂದ ವೃತ್ತಿಪರನಾಗಿದ್ದೇನೆ. ಒಟ್ಟು ನನ್ನ ಯಕ್ಷನಂಟಿನ 25ನೇ ವರ್ಷ ಇದು. ನಾನು 89ರಿಂದ ಹವ್ಯಾಸಿಯಾಗಿ ಯಕ್ಷರಂಗದಲ್ಲಿ ತೊಡಗಿಸಿಕೊಂಡು ಬಂದು ಬಂದು ಈಗ 25ನೇ ವರ್ಷದಲ್ಲಿದ್ದೇನೆ. ಕಳೆದ 2 ವರ್ಷ ನಾನು ಶ್ರೀ ಕ್ಷೇತ್ರ ಆಜ್ರಿ ಶನೀಶ್ವರ ಮೇಳದಲ್ಲಿ ನೇರ ಪ್ರಧಾನ ಭಾಗವತನಾಗಿ ನಾನು ನನ್ನ ವೃತ್ತಿಯನ್ನು ಪ್ರಾರಂಭಿಸಿದ್ದೇನೆ. ಬಹುಶಃ ಬಹುತೇಕ ಯಕ್ಷರಂಗದಲ್ಲಿ ಕೂಡ ಇದೊಂದು ಇತಿಹಾಸವೇ. ಈ ಭಾಗದಲ್ಲಿ ನೇರ ಪ್ರಧಾನ ಭಾಗವತರಾಗಿ ಒಂದು ಮೇಳಕ್ಕಿದ್ದದ್ದಿಲ್ಲ. ಆ ಸ್ಥಾನಕ್ಕೆ ನಾನು ಎಷ್ಟು ಅರ್ಹನೋ ನನಗಿನ್ನೂ ಗೊತ್ತಿಲ್ಲ. ಆದರೂ ಎಲ್ಲೋ ಒಂದು ಕಡೆ ಆ ಸ್ಥಾನದಲ್ಲಿದ್ದು ನಾನು ನನ್ನನ್ನು ನಂಬಿ ಹಾಕಿ ನನ್ನನ್ನು ಮೇಳಕ್ಕೆ ಸೇರಿಸಿಕೊಂಡಂಥ ಯಜಮಾನರಿಗೂ ಅಥವಾ ಈ ವ್ಯವಸ್ಥೆಗೆ ನಾನು ಹೆಸರನ್ನು ಕೆಡಿಸಲಿಲ್ಲ, ಕೆಡಿಸಿಕೊಳ್ಳಿಲ್ಲ ಎನ್ನುವಂತಹ ವಿಶ್ವಾಸ ನನಗಿದೆ. ಪ್ರಸ್ತುತ ನಾನು ಮುಂದಿನ ತಿರುಗಾಟ ನವೆಂಬರ್ 17ರಿಂದ ಶ್ರೀ ಕ್ಷೇತ್ರ ಕಮಲಶಿಲ ಮೇಳದಿಂದ ಮುಂದುವರಿಸ್ತಾ ಇದ್ದೇನೆ. ಹಾಗೆ ಹಿಂದೆ ಇದ್ದಂಥ ನನ್ನ ವ್ಯಾವಹಾರಿಕ ಬದುಕಿನಲ್ಲಿ ನಾನು ತುಂಬ ಕ್ಷೀಣಿಸಿದರೂ ಕೂಡ ಈ ಕಲಾ ಬದುಕಿನಲ್ಲಿ ಈಗಷ್ಟೇ ಚಿಗುರೊಡೆಯುತ್ತಾ ಇದ್ದೇನೆ. ನನ್ನ ಮಡದಿ, ಇಬ್ಬರು ಮಕ್ಕಳ ಜೊತೆಯಲ್ಲಿ ಹೆಬ್ರಿಯಲ್ಲಿ ಇದ್ದೇನೆ, ಒಂದು ಬಾಡಿಗೆ ಮನೆಯಲ್ಲಿದ್ದೇನೆ. ಮತ್ತು ನನ್ನಿಂದ ಇನ್ನಾಗಬೇಕಾದ್ದು ವ್ಯಾವಹಾರಿಕ ಕ್ಷೇತ್ರದಲ್ಲಿ ಆದಂಥ ನಷ್ಟಗಳು ಸರಿ ಸುಮಾರು ಒಂದು 8ರಿಂದ 10 ಲಕ್ಷ ರೂಪಾಯಿ, ಅದನ್ನು ಮೊದಲು ತೀರಿಸುವುದಷ್ಟೇ ನನ್ನ ಉದ್ದೇಶ. ಬಹು ಆಶೆಗಳೇ ನನಗೆ ಜೀವನದಲ್ಲಿಲ್ಲ. ಈ ಕ್ಷೇತ್ರದಲ್ಲಿ ಕಲಾ ಸರಸ್ವತಿ ನನಗೆ ಎಷ್ಟು ವರ್ಷ ಇರುವುದಕ್ಕೆ ಆಶೀರ್ವದಿಸ್ತಾಳೋ ಅನುಗ್ರಹಿಸ್ತಾಳೋ ಅಲ್ಲಿ ತನಕ ಸೌಮ್ಯದಿಂದ, ಗೌರವದಿಂದ, ಭಯಭಕ್ತಿಗಳಿಂದ ಇರಬೇಕೆನ್ನುವುದು ನನ್ನ ಆಶಯ. ನಾನು ಕಲಾಭಿಮಾನಿಗಳಾದ ತಮ್ಮೆಲ್ಲರಲ್ಲಿಯೂ ಕೇಳಿಕೊಳ್ಳುವುದಿಷ್ಟೇ, ನಿಮಗೆ ಕಲಾವಿದರಾದಂಥ ನಾವು ಇಷ್ಟ ಆದಾಗ ಖಂಡಿತ ಬಂದು ಮಾತನಾಡಿಸಿ, ನಮ್ಮನ್ನು ಹರಸಿ ಹಾರೈಸಿ. ಇದರಿಗಿಂತ ಹೆಚ್ಚಿನದ್ದು ಏನನ್ನು ನಾನು ನಿರೀಕ್ಷಿಸುವುದಿಲ್ಲ. ನಮ್ಮ ಪಾಲಿಗೆ ಏನು ಬರಬೇಕಂತ ಇರ್ತದೋ ಅದು ಯಾವ ರೂಪದಲ್ಲಾದರೂ ಬರ್ತದೆ ಎಂಬಂಥ ಒಂದು ನಂಬಿಕೆಯಲ್ಲಿ ನಾನು ಜೀವನವನ್ನು ನಡೆಸೋನು. ಇದು ನನ್ನ ಬದುಕಿನ ಸಂಗತಿ.
ಬೆಳ್ಳಿ ಹಬ್ಬದ ನಿಮ್ಮ ಕಲಾ ಬದುಕಿನ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಇರುವ ನಿಮಗೆ ಈ ವರ್ಷ ಒಂದು ಹೊಸ ಸಾಧ್ಯತೆ, ಹೊಸ ಸಾಧನೆ, ಹೊಸ ಶೋಧನೆ ಇತ್ಯಾದಿಯಾಗಿ ಒಂದು ದಿವ್ಯವಾದ ಹೊಸ ಭವಿಷ್ಯಕ್ಕೆ ನಾಂದಿ ಆಗ್ತದೆ ಎಂಬ ನಂಬಿಕೆ ನಮ್ಮದು, ಆಶಯ ನಮ್ಮದು. ನಿಮಗೆ, ನಿಮ್ಮ ಸಂಸಾರಕ್ಕೆ, ನಿಮ್ಮ ಕಲಾ ಬದುಕಿಗೆ, ನಿಮ್ಮನ್ನು ಕಲಾ ಬದುಕಿನಲ್ಲಿ ಮತ್ತು ಎಲ್ಲ ಬದುಕಿನಲ್ಲಿ ನಂಬಿಕೊಂಡವರಿಗೆ ನಿಮ್ಮನ್ನು ಸೇರಿ ಬಹಳ ದೊಡ್ಡ ಶುಭದ ವಾರ್ತೆ ಮತ್ತು ಸನ್ನಿವೇಶಗಳು ಮತ್ತು ಜಯಗಳು ಬರ್ತದೆ ಅಂತ ನಮ್ಮೆಲ್ಲರ ಆತ್ಮವಿಶ್ವಾಸ.
ಖಂಡಿತ ನಿಮ್ಮೆಲ್ಲರ ಹಾರೈಕೆಗೆ ನಾನು ಋಣಿಯಾಗಿರ್ತೇನೆ. ಮತ್ತು ನನ್ನ ಪ್ರಾರ್ಥನೆ ಸಹೃದಯ ಕಲಾಬಂಧುಗಳಲ್ಲಿ, ನಾವು ನೀವೆಲ್ಲ ಸೇರಿ ಈ ಪುಣ್ಯ ಕಲೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗೋಣ, ಎಲ್ಲರೂ ಸನ್ಮಿತ್ರರಾಗೋಣ, ಪರಸ್ಪರ ಒಬ್ಬರಿಂದ ಒಬ್ಬರಿಗೆ ಸಹಕಾರಿಯಾಗಿ ನಾವೆಲ್ಲ ಒಟ್ಟಿಗೆ ಇರೋಣ ಎನ್ನುವಂಥದ್ದೇ ನನ್ನ ಆಶಯ.